ಬಿಜೆಪಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಲವ್ ಜಿಹಾದಿಗೆ ಬೆಂಬಲ ನೀಡುತ್ತಿದೆ ಎಂದು ಮಾಜಿ ಮಂತ್ರಿ ಡಿ.ಎನ್. ಜೀವರಾಜ್ ಹೇಳಿದ್ದಾರೆ. ಅವರು ಬಾಳೆಹೊನ್ನೂರಿನಲ್ಲಿ ಉಡುಪಿ ಚಿಕ್ಕಮಗಳೂರು ಅಭ್ಯರ್ಥಿ ಕೋಟಾ ಶ್ರೀನಿವಾಸ ಪೂಜಾರಿ ಪರವಾಗಿ ಮತಯಾಚನೆ ವೇಳೆಯಲ್ಲಿ ರಾಜ್ಯ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡರು.
ಗಮನಿಸ್ಕೊಳ್ಳಿ ಅಂತ ಹೇಳುವಂತಹದ್ದನ್ನ ಸಲಹೆ ಅವರಿಗೆ ಹೇಳ್ತಾ, ಒಂದು ಹೆಣ್ಣು ಮಗಳನ್ನ ಮದುವೆ ಆಗ್ಲಿಲ್ಲ ಅಂದ್ರೆ ಕೊಚ್ಚಿ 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 ಸಾಯಿಸ್ತಾರೆ. ಲವ್ ಜಿಹಾದಿಗೆ ಒಪ್ಲಿಲ್ಲ ಅಂದ್ರೆ, ಲವ್ ಜಿಹಾದಿಗೆ ಒಪ್ಪಿ ಏನಾದ್ರೂ ಅವ್ರ ಜೊತೆ ಹೋಗೇ ಬಿಟ್ರೆ ಕೊಚ್ಚಿ ಕೊಚ್ಚಿ ಫ್ರಿಜ್ ಅಲ್ಲಿ ಇಡ್ತಾರೆ, ಇಲ್ಲ ಸೂಟ್ ಕೇಸಲ್ಲಿ ಇಡ್ತಾರೆ. ಇದನ್ನ ನೋಡ್ತಾ ಇದ್ದೀವಿ ನಾವು. ಈ ದೇಶದ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ಲಿಕ್ಕಾಗ್ಲಿಲ್ಲ, ಈ ದೇಶದ ಜನರಿಗೆ ರಕ್ಷಣೆ ಕೊಡಕ್ಕಾಗ್ಲಿಲ್ಲ. ಇಲ್ಲಿರುವಂತ ತಾಯಂದ್ರೆಲ್ಲ ಇದ್ದೀರಲ್ಲ, ದಯಮಾಡಿ ಗಮನಿಸ್ಕೊಳ್ಳಿ. ಇಲ್ಲಿರುವಂತ ಎಲ್ಲ ನಾವೆಲ್ಲ ಇದ್ದೀವಲ್ಲ, ಗಮನಿಸ್ಕೊಳ್ಳಿ. ನಮ್ಮ ಮನೆ ಹೆಣ್ಣು ಮಗಳು ನಾಳೆ ಬೆಳಿಗ್ಗೆ ರಕ್ಷಣೆ ಇದೆಯಾ? ಈ ಘಟನೆ ಕಣ್ಣು ಮುಂದ್ಗಡೆ ನಮ್ಮ ಮಗಳು, ಯೋಚನೆ ಮಾಡಿ ಯಾವ ಸ್ಥಿತಿ ಅಂತ ಹೋಗ್ತಾ ಇದೆ. ಕಾಂಗ್ರೆಸ್ ಬೆಂಬಲ ಕೊಡ್ತಾ ಇದೆ ಅವರಿಗೆ. ಬಹಳ ದುರಂತದ ವಿಷಯ ಇದು. ಒಂದು ಘಟನೆ ಅಲ್ಲ, ಮೊನ್ನೆ ಒಂದೇ ಒಂದು ದಿನ 7 ಮರ್ಡರ್ ಆಗಿದೆ, 7 ಮರ್ಡರ್ ಆಗಿದೆ. ಈ ದೇಶದಲ್ಲಿ ಎಲ್ಲದಕ್ಕೂ ರೇಟ್ ಹೆಚ್ಚಾಗಿದ್ದು.
ಅಪಾರ ರಾಜಕೀಯ ಅನುಭವ ಹೊಂದಿರುವ ಕೋಟಾ ಶ್ರೀನಿವಾಸ ಪೂಜಾರಿಯವರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನ ಈ ಬಾರಿ ಮತದಾರ. ಮೋದಿಯವರ.